ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಇವತ್ತು Ruchi Malenadu ಚಾನಲ್ ಫೋರ್ನಲ್ಲಿ ನಾನು ಒಂದು ಹೀರೆಕಾಯಿ ಬೇಳೆ ಸಾರು ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ, ನೋಡೋಣ ಬನ್ನಿ. ನೋಡಿ, ಈ ಥರ ತೆಳು ಮಾಡ್ಕೊಂಡಿದ್ದೀನಿ. ನೀವು ಗಟ್ಟಿ ಬೇಕು ಅಂದರೆ ಬೇಳೆನ ಜಾಸ್ತಿ ಹಾಕ್ಕೊಂಡ್ರೆ ಇದೇ ಸಾಂಬಾರು ಗಟ್ಟಿಯಾಗುತ್ತೆ. ಇದಕ್ಕೇನೆಲ್ಲ ಬೇಕು ಅಂತಂದರೆ ಎರಡು ಹೀರೆಕಾಯಿ ತೊಗೊಂಡಿದ್ದೀನಿ, ಅರ್ಧ ಕೆ ಜಿ ಆಗೋಷ್ಟು. ಫ್ರೆಂಡ್ಸ್, ಈ ಥರನೂ ಮಾಡ್ಕೊಳ್ಳಿ, ಗಟ್ಟಿಯಾಗಿರೋದೂ ಮಾಡ್ಕೊಳ್ಳಿ, ಯಾವುದು ಚೆನ್ನಾಗಿರುತ್ತೆ ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ನೋಡಿ, ಹೀರೆಕಾಯಿನ ಕಟ್ ಮಾಡ್ಕೊಳ್ತಾಯಿದ್ದೀನಿ. ಹೀರೆಕಾಯಿನ ತೊಳ್ಕೊಂಡು ಕಟ್ ಮಾಡ್ಕೋಬೇಕಾಗತ್ತೆ. ಹೀರೆಕಾಯಿ ಬಲ್ತಿರೋದು ತೊಗೊಳಕ್ಕೆ ಹೋಗಬೇಡಿ, ಎಳತ್ತಾದರೆ ಚೆನ್ನಾಗಿರುತ್ತೆ. ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಬಿಟ್ಟು ಅದಕ್ಕೆ ತೊಗರಿ ಬೇಳೆನ ತೊಗೊಂಡಿದ್ದೀನಿ. ಇದಕ್ಕೆ ನೀವು ಹೆಸರು ಬೇಳೆನಾದರೂ ತೊಗೋಬೋದು ಅಥವಾ ತೊಗರಿ ಬೇಳೆನಾದರೂ ತೊಗೋಬೋದು. ಇಲ್ಲ ಸಮ ಸಮ ಎರಡು ಒಂದೊಂದು ಮುಷ್ಟಿಯಷ್ಟು ತೊಗರಿಬೇಳೆ ಹೆಸರುಬೇಳೆ ಮಿಕ್ಸಲ್ಲಿ ತೊಗೋಬೋದು. ನಾನು ಬರೀ ತೊಗರಿಬೇಳೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದರಿಂದ ಹೀರೆಕಾಯಿ ಸಿಪ್ಪೆಯಿಂದ ಚಟ್ನಿ ಎಲ್ಲ ಮಾಡ್ತಾರೆ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ. ಸ್ನೇಹಿತರೆ, ನನ್ನ Ruchi Malenadu ಫೋರ್ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟಲ್ಲಿ ಹೇಗಿತ್ತು ಅನ್ನೋದನ್ನ ಹೇಳಿ. ನೋಡಿ, ಈ ಥರ ತೊಳ್ಕೊಂಡು ಒಂದು ಕುಕ್ಕರಿಗೆ ಹಾಕ್ಕೊಳ್ತಾಯಿದ್ದೀನಿ. ಕುಕ್ಕರಲ್ಲಿ ಕೂಗಿಸ್ಲಿಲ್ಲ ಅಂದ್ರೂ ಸಪ್ರೇಟಾಗಿ ನಾವು ಪಾತ್ರೆಯಲ್ಲಿ ಲಿಡ್ ಕುಕ್ಕರಲ್ಲಿ ಬೇಡ ಅಂದರೆ ಆ ಥರನೂ ಬೇಯಿಸ್ಕೋಬೋದು. ನಾನು ಒಟ್ಟಿಗೆ ಬೇಳೆ ಜೊತೆನೇ ಬೇಯಿಸ್ತಿದ್ದೀನಿ. ಇದು ತುಂಬ ಎಳೆತಿಲ್ಲ, ತುಂಬ ಎಳೆ ಆಗಿದ್ದರೆ ಸಪ್ರೇಟಾಗಿ ಹೊರಗಡೆನೇ ಬೇಯಿಸ್ಕೋಬೇಕಾಗತ್ತೆ. ಇದು ಸ್ವಲ್ಪ ಬಲ್ತಿದೆ, ತೀರಾ ಬಲ್ತಿಲ್ಲ, ತೀರೇನೂ ಎಳ್ತಿಲ್ಲ, ಆಗಿದೆ. ಹಾಗಾಗಿ ನಾನು ಬೇಳೆ ಜೊತೆನೇ ಬೇಯಿಸ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಬೇಯಿಸ್ಕೊಂಡು ಒಂದೆರಡು ವಿಷಲ್ ಹಾಕ್ಸ್ಕೋಬೇಕು. ಇದಕ್ಕೆ ಏನೆಲ್ಲ ಬೇಕು ಅಂತೇಳಿದ್ರೆ, ಎರಡು ಹುಳಿ ಟೊಮೆಟೊ ತೊಗೊಂಡಿರೋದ್ರಿಂದ ನಾನು ಹುಣಸೆಹಣ್ಣು ಬಳಸ್ತಾ ಇಲ್ಲ. ಎರಡು ಹುಳಿ ಟೊಮೆಟೊ, ಎರಡು ಚಿಕ್ಕದು ಈರುಳ್ಳಿ ತೊಗೊಂಡಿದ್ದೀನಿ. ಇದನ್ನು ಸಣ್ಣದಾಗಿ ಹೆಚ್ಕೊಂಡು ಒಗ್ಗರಣೆಗೆ ಇದು, ಇದಕ್ಕೆ ಕಾಯಿ ರುಬ್ಬ ಹಾಕೋದು ಏನೂ ಇಲ್ಲ, ಹಾಗೆ ಮಾಡೋದ್ರಿಂದ ಈ ಸಾಂಬಾರು ಹೆಚ್ಚು ರುಚಿ ಇರುತ್ತೆ. ಕಾಯೆಲ್ಲ ಹಾಕಿ ಮಾಡಿದ್ರೆ ಅದೇ ಒಂದು ಟೇಸ್ಟು, ಅದು ಒಂಥರ ತುಂಬ ತಿಕ್ನೆಸ್ ಅನಿಸುತ್ತೆ. ಈ ಥರನೇ ಮಾಡಿಕೊಂಡ್ರೆ ಅನ್ನಕ್ಕೆ, ಬಿಸಿ ಬಿಸಿ ಅನ್ನಕ್ಕೆಲ್ಲ ಚೆನ್ನಾಗಿರುತ್ತೆ. ಸ್ವಲ್ಪ ಬೇಳೆ, ಒಂದು ಲೋಟದಷ್ಟು ಬೇಳೆ ಹಾಕಿ ಮಾಡಿದ್ರೆ ಇಡ್ಲಿ ಸಾಂ ಇಡ್ಲಿ ದೋಸೆ, ಚಪಾತಿ, ರೊಟ್ಟಿಗೆಲ್ಲ ಆಗುತ್ತೆ. ನೋಡಿ, ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಸಾಸಿವೆ, ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ಕರ್ಬೇವಿನ ಸೊಪ್ಪು, ಈರುಳ್ಳಿನ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ. ಜೀರಿಗೆನೂ ತೊಗೊಂಡಿದ್ದೀನಿ ಒಂದು ಟೀ ಸ್ಪೂನಷ್ಟು. ನೋಡಿ, ಕರ್ಬೇವಿನ ಸೊಪ್ಪು, ಈಗ ಸಾಸಿವೆ ಬೆಳ್ಳುಳ್ಳಿ ಹಾಕಾಗಿದೆ. ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಈರುಳ್ಳಿ ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಕರ್ಬೇವಿನ ಸೊಪ್ಪು ಜಾಸ್ತಿ ಇದ್ದರೆ ಈ ಸಾಂಬಾರು ಇನ್ನೂ ಚೆನ್ನಾಗಿರುತ್ತೆ.
ಕರ್ಬೇವಿನ ಸೊಪ್ಪು, ಈರುಳ್ಳಿ ಹಾಕಿದ ನಂತರ ಟೊಮೆಟೊನ ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆದ ನಂತರ ಇದಕ್ಕೇನೂ ಇಲ್ಲ ಫ್ರೆಂಡ್ಸ್, ತೆಂಗಿನಕಾಯಿನ ಬೇಕಾದರೆ ಮೇಲ್ಗಡೆ ತುರಿದು ಬಿಟ್ಟು ಬೇಕಾದ್ರೂ ಹಾಕೋಬೋದು. ತುರಿದಿರೋಂಥದ್ದನ್ನ ತೆಂಗಿನಕಾಯಿನ ಉದುರಿಸ್ಕೋಬೋದು. ಇಲ್ಲ ಮಸಾಲೆ ರುಬ್ಬಿನೂ ಸಹ ಮಾಡ್ತಾರೆ. ಹೀರೆಕಾಯಿ ಸಾಂಬಾರು ನಾನಾ ರೀತಿ ಮಾಡಿದ್ರೂ ತುಂಬ ಟೇಸ್ಟಾಗಿರುತ್ತೆ ಅನ್ನಕ್ಕೆ, ಮುದ್ದೆಗೆ, ಚಪಾತಿಗೆಲ್ಲ. ನೋಡಿ, ಈಗ ನಾನು ಲೈಟಾಗಿ ಸಾರು ಅಂತಾರಲ್ಲ, ತಿಳಿ ಸಾರು ಟೈಪಲ್ಲಿ ಮಾಡ್ತಾಯಿರೋದು ನಾನು ಹೀರೆಕಾಯಿ ಸಾಂಬಾರನ್ನ. ತುಂಬ ಗಟ್ಟಿನೂ ಇಲ್ಲ, ಈ ಕಡೆ ತೆಳುನೂ ಇಲ್ಲ, ಹಂಗಿದೆ ನೋಡಿ. ಟೊಮೊಟೊ, ಕರ್ಬೇವಿನ ಸೊಪ್ಪನ್ನೆಲ್ಲ ಒಟ್ಟಿಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆದ ನಂತರ ಇದು ನಾವು ಬೇಯಿಸಿಟ್ಕೊಂಡಿದ್ದಂತಹ ತೊಗರಿಬೇಳೆ ಹಾಗೂ ಹೀರೆಕಾಯಿನ ಸೇರಿಸ್ಕೊಳ್ಬೇಕು. ಇದು ಒಂದು ಮೂರು ನಿಮಿಷ ಫ್ರೈ ಆಗಬೇಕು. ಇದು ಮೂರು ನಿಮಿಷ ಫ್ರೈ ಆದ ನಂತರ ಬೇಯಿಸ್ಕೊಂಡಿರುವಂತಹ ತೊಗರಿಬೇಳೆನ ಸೇರಿಸ್ಕೊಳ್ತೀನಿ. ಹೀರೆಕಾಯಲ್ಲಿ ತೊವೆ ಅಂತ ಮಾಡ್ತೀವಿ. ಹೀರೆಕಾಯಿ ಹೆಸರು ಬೇಳೆ ಎಲ್ಲ ಉಪಯೋಗಿಸಿ ಅಥವಾ ತೊಗರಿಬೇಳೆನ ಉಪಯೋಗಿಸಿ ಮಾಡ್ತೀವಿ. ಅದನ್ನೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ ಹೀರೆಕಾಯಿಯಿಂದ. ನೋಡಿ, ಬೇ ಇದು ಸಾಂಬಾರು ಪುಡಿ, ಹುಳಿ ಪುಡಿ ಅಂತೀವಲ್ಲ ನಾವು, ಅದನ್ನು ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ಅದು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಟೊಮೆಟೊ, ಈರುಳ್ಳಿ ಸ್ವಲ್ಪ ಬೆಂದ ನಂತರ ಅದನ್ನು ಸೇರಿಸ್ಕೊಂಡು ಕಮ್ಮಿ ಉರಿ ಮಾಡ್ಕೊಳ್ಳಿ. ಜಾಸ್ತಿ ಸಾಂಬಾರು ಪುಡಿ ಹಾಕಿದ ನಂತರ ಜಾಸ್ತಿ ಉರಿ ಮಾಡಲಿಕ್ಕೆ ಹೋಗಬೇಡಿ, ಹೊತ್ಕೊಂಡ್ರೆ ಅದು ಸ್ಮೆಲ್ ಚೇಂಜ್ ಆದರೆ ಸಾಂಬಾರು ಸ್ಮೆಲ್ ಚೆನ್ನಾಗಿರಲ್ಲ. ಉರಿ ಕಮ್ಮಿ ಮಾಡಿಕೊಂಡು ನೋಡಿ, ಬೇಯಿಸಿಟ್ಟಂತಹ ತೊಗರಿಬೇಳೆ ಹಾಗೂ ಹೀರೆಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ತೆಳು ಮಾಡ್ಕೊಳ್ತಿದ್ದೀನಿ. ನಿಮಗೆ ದಪ್ಪ ಬೇಕು ಅಂತಂದರೆ ಇನ್ನೂ ಹೀರೆಕಾಯಿ ಹಾಗೂ ತೊಗರಿಬೇಳೆನ ಆ್ಯಡ್ ಮಾಡ್ಕೋಬೋದು. ನನಗೆ ಇವತ್ತು ತೆಳು ಬೇಕಾದ್ರಿಂದ ತೆಳು ಮಾಡ್ತಾಯಿದ್ದೀನಿ. ಸ್ವಲ್ಪ ದಿನ ತಿಕ್ಕಾಗಿರೋ ಸಾಂಬಾರು ತಿಂದರೆ ಒಂಥರ ಏನೋ ಬೇಜಾರಾಗಿರುತ್ತೆ. ಆ ಟೈಮಲ್ಲಿ ಈ ಥರ ತಿಳಿ ಸಾಂಬಾರು ಟೈಪ್ ತೆಳು ಮಾಡಿಕೊಂಡು ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ಅದೊಂಥರ ಟೇಸ್ಟಾಗಿರುತ್ತೆ. ಕೆಲವರು ದಪ್ಪ ಇಷ್ಟಪಡ್ತಾರೆ ಸಾಂಬಾರು, ಕೆಲವರು ತೆಳು ಇರಲಿಕ್ಕೆ ಇಷ್ಟಪಡ್ತಾರೆ. ನಮ್ಮನೇಲಿ ಸಾಮಾನ್ಯ ತೆಳುನೇ ಇಷ್ಟಪಡೋದು. ನೋಡಿ, ಈ ಥರ ಒಂದು ಹತ್ತು ನಿಮಿಷ ಕುದಿಬೇಕಾಗುತ್ತೆ. ಸಾಂಬಾರು ಪುಡಿ ಹಾಕಿದ ನಂತರ ಉಪ್ಪು ಹಾಕಿ ಕುದಿಯೋಕ್ಕೆ ಬಿಡೋಣ. ನೋಡಿ ಫ್ರೆಂಡ್ಸ್, ನಂತರ ಇದಕ್ಕೆ ಕುದಿಬೇಕಾದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿದ್ದೀನಿ. ನೀವು ಈ ಥರ ಸುಲಭವಾಗಿ ಒಂದು ಐದರಿಂದ ಹತ್ತು ನಿಮಿಷ ಹೀರೆಕಾಯಿ ಮನೇಲಿತ್ತು ಅಂತಂದರೆ ಈಸಿಯಾಗಿ ಒಂದು ಸಾಂಬಾರು ಮಾಡ್ಕೋಬೋದು. ಕಾಯಿ ರುಬ್ಬಬೇಕು, ಮಸಾಲೆ ರುಬ್ಬಬೇಕು, ಮಿಕ್ಸಿ ಬೇಕು ಅನ್ನೋದೇನಿಲ್ಲ, ಈಸಿಯಾಗಿ ನಾವು ನೋಡಿ ಮನೆಯಲ್ಲೇ ಮಾಡ್ಕೋಬೋದು. ಇದೊಂಥರ ತಿಳಿ ಸಾಂಬಾರು ಟೈಪ್ ಇದೆ.
ಊಟಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಈಸಿಯಾಗಿ ಬೇಳೆ ಉಪಯೋಗಿಸಿ ಹಾಗೂ ಹೀರೆಕಾಯಿನ ಜೊತೆ ಹೇಗೊಂದು ತೆಳುವಾದ ಸಾಂಬಾರು ಮಾಡೋದು ಅನ್ನೋದನ್ನು ನೋಡಿದ್ದೀರಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಆ್ಯಂಡು ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you for watching.